ನಮಸ್ಕಾರ, ನಾವು ಮಹಾದೇವ ಡಿ ಎಚ್ ಅಂತ. ಇವತ್ತಿನ ಪ್ರಮುಖವಾಗಿ ವಿಡಿಯೋ ಮಾಡತಕ್ಕಂಥ ಉದ್ದೇಶ, ನಮ್ಮ ವಿಕಲಚೇತನ ಬಾಂಧವರಿಗೆ ಒಂದು ಮಹತ್ತರವಾದ ಒಂದು ವಿಷಯದ ಬಗ್ಗೆ ಒಂದು ಸ್ವಲ್ಪ ವಿಡಿಯೋ ಮಾಡಬೇಕನ್ನಿಸ್ತು. ಆ ವಿಷಯ ಏನಪ್ಪ ಅಂತಂದರೆ, ಅಂಗವಿಕಲರ ಒಂದು ಹಕ್ಕುಗಳ ಅಧಿನಿಯಮ ಕಾಯ್ದೆ ಎರಡು ಸಾವಿರದ ಹದಿನಾರು ಬಗ್ಗೆ ಹದಿನೆಂಟು ಅಧ್ಯಾಯಗಳಿರ್ತಕ್ಕಂಥ ಒಂದು ಮಾಹಿತಿ ಇದೆ. ನಾನು ವಿಶೇಷವಾಗಿ ಒಂದೊಂದೇ ಅಧ್ಯಾಯಗಳ ಬಗ್ಗೆ ಒಂದೊಂದು ವಿಡಿಯೋ ಮಾಡಬೇಕನ್ನೋ ಒಂದು ವಿಚಾರ ಇಟ್ಕೊಂಡು ಈ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಕ್ಕೆ ಈ ವಿಡಿಯೋ ಅಂತಂದು ಒಂದೇ ಒಂದು ವಾಕ್ಯದಲ್ಲಿ ಹೇಳ್ಬೇಕಂದ್ರೆ, ವಿಕಲಚೇತನರ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಅವರ ಏನು ಹಕ್ಕುಗಳದಾವಲ್ಲ ಅದರ ಬಗ್ಗೆ ಸಂಪೂರ್ಣವಾದ ಒಂದು ಜ್ಞಾನ ಅವ್ರಿಗೆ ಇರಬೇಕು. ಆವಾಗ ಮಾತ್ರ ನಮ್ಮ ಅಭಿವೃದ್ಧಿ ಸಾಧ್ಯ ಎಂಬ ಒಂದು ನನಗೆ ಸಾಮಾನ್ಯ ಜ್ಞಾನವನ್ನು ಪ್ರಚುರಪಡಿಸ್ಬೇಕು, ಅದನ್ನು ಜನರಿಗೆ ತಿಳಿಸ್ಬೇಕನ್ನೋ ಮೇನ್ ಇಂಟೆನ್ಷನ್ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಒಂದು ಎರಡು ಸಾವಿರದ ಹದಿನಾರರ ಅಧಿನಿಯಮ ಆ್ಯಕ್ಟು ಹಕ್ಕು ಹಂಗು ಅಂಗವಿಕಲ ಹಕ್ಕುಗಳ ಅಧಿನಿಯಮ ಕಾಯ್ದೆ ಯಾವ ವಿಚಾರಧಾರೆಯನ್ನು ಇಟ್ಟುಕೊಂಡು ಜಾರಿಗೆ ಬಂತು ಅನ್ನೋದನ್ನು ಹೇಳೋದಾದರೆ, ಇದನ್ನು ವಿಶ್ವಸಂಸ್ಥೆಯಲ್ಲಿ ಡಿಸೆಂಬರ್ ಹದಿಮೂರರಂದು ಎರಡು ಸಾವಿರದ ಆರರಾಗ ವಿಶ್ವ ಅಂಗವಿಕಲರ ಬಗ್ಗೆ, ಇದು ಕೇವಲ ಒಬ್ಬ ಅಂಗವಿಕಲಲ್ಲ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಅಂಗವಿಕಲರನ್ನ ಯಾವ ರೀತಿಯಾಗಿ ನಡೆಸ್ಕೋಬೇಕು, ಅವ್ರಿಗೆ ಯಾವ ರೀತಿಯ ಕಾನೂನುಗಳನ್ನು ರೆಡಿ ಮಾಡಬೇಕು, ಆ ಕಾನೂನುಗಳಿಂದ ಅವರ ಜೀವನ ಸಮಾನತೆಯಿಂದ ಸಹಬಾಳ್ವೆಯಿಂದ ಸಮಾಜದಲ್ಲಿ ಸಮಾನವಾಗಿ ಬದುಕಲಿಕ್ಕೆ ಎಂಥ ಅವಕಾಶಗಳನ್ನು ಕೊಡಬೇಕು ಅನ್ನೋ ಒಂದು ವಿಚಾರಧಾರೆ ಮೇಲೆ ಈ ಒಂದು ಕಾಯ್ದೆಯನ್ನು ಪ್ರಚುರಪಡಿಸಲಾಗಿದೆ. ಇದನ್ನು ಎರಡು ಸಾವಿರದ ಆರರ ಡಿಸೆಂಬರ್ ಹದಿಮೂರರಂದು ವಿಶ್ವಸಂಸ್ಥೆಯಲ್ಲಿ ಮಂಡನೆ ಮಾಡಿದರು. ಆ ವಿಶ್ವಸಂಸ್ಥೆ ಅಂಗಸಂಸ್ಥೆ, ನಮ್ಮದು ಒಂದು ವಿಶ್ವಸಂಸ್ಥೆಯಲ್ಲಿ ಒಂದು ಸದಸ್ಯ ರಾಷ್ಟ್ರ, ಅದನ್ನು ಪರಿಗಣನೆ ತೆಗೆದುಕೊಂಡು ನಮ್ಮ ಭಾರತದಲ್ಲೂ ಸಮೇತ ಈ ಒಂದು ಕಾಯ್ದೆಯನ್ನು ಎರಡು ಸಾವಿರದ ಹದಿನಾರರ ಅಂಗವಿಕಲರ ಹಕ್ಕುಗಳ ಅಧಿನಿಯಮ ಕಾಯ್ದೆಯಿಂದ ನಮ್ಮ ಭಾರತ ಸರ್ಕಾರವು ಅದನ್ನು ಒಪ್ಪಿಕೊಂಡು ಜಾರಿಗೊಳಿಸಿತು ಎರಡು ಸಾವಿರದ ಹದಿನೇಳರಲ್ಲಿ. ಈ ಒಂದು ಕಾಯ್ದೆಯ ಪ್ರಮುಖ ಅಂಶಗಳನ್ನು ನಾವು ಹೇಳೋದಾದರೆ, ಏನೇನು ಪ್ರಮುಖ ಅಂಶಗಳು, ಯಾವ್ಯಾವ ಅಂಶಗಳನ್ನ ಇಟ್ಟುಕೊಂಡು ಈ ಒಂದು ಕಾಯ್ದೆ ಜಾರಿಯಲ್ಲಿದೆ, ಯಾವ ಒಂದು ಮಹತ್ವದ ಗುಣಲಕ್ಷಣಗಳು ಇದರಲ್ಲಿ ಅದಾವ ಅನ್ನೋದಾದರೆ, ಮೊದಲನೇದಾಗಿ ಅಂಗವಿಕಲ ವ್ಯಕ್ತಿಗಳಲ್ಲಿ ಸಮಾನತೆಯನ್ನು ಪ್ರೋತ್ಸಾಹಿಸುವುದು, ಎಲ್ಲ ಹಂತಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಭಾಗವಹಿಸುವಿಕೆಯನ್ನು ಪ್ರೋತ್ಸಾಹಿಸುವುದು, ಅಂಗವಿಕಲರ ಹಕ್ಕುಗಳನ್ನು ಕಾಪಾಡುವುದು, ಅಂಗವಿಕಲ ಮಕ್ ಮಕ್ಕಳ ಮತ್ತು ಸ್ತ್ರೀಯರ ಹಕ್ಕುಗಳನ್ನು ಕಾಪಾಡುವುದು ಮತ್ತು ಅಂಗವಿಕಲರ ಎಲ್ಲ ರೀತಿಯ ಎಲ್ಲ ರೀತಿಯ ಕ್ಷೇತ್ರಗಳಲ್ಲಿ ಪಾಲ್ಗೊಳ್ಳುವಂತೆ ನೋಡಿಕೊಳ್ಳುವುದು ಸಕ್ಷಮ ಪ್ರಾಧಿಕಾರ, ಅಂದರೆ ಅಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂತಹ ಅಸ್ತಿತ್ವದಲ್ಲಿರ್ತಕ್ಕಂಥ ಸರ್ಕಾರದ ಜವಾಬ್ದಾರಿ ಎಂಬುದನ್ನು ವಿಶ್ವಸಂಸ್ಥೆಯ ಈ ಒಂದು ಎರಡು ಸಾವಿರದ ಹದಿನಾರರ ಅಂಗವಿಕಲರ ಹಕ್ಕುಗಳ ಕಾಯ್ದೆಯ ಪ್ರಮುಖ ಉದ್ದೇಶ. ಈ ಇಷ್ಟು ಅನುಕೂಲತೆಗಳನ್ನು ಮೂಲ ಉದ್ದೇಶವಾಗಿಟ್ಟುಕೊಂಡು ಈ ಒಂದು ಕಾರ್ಯಕ್ರಮವನ್ನು, ಈ ಒಂದು ಕಾಯ್ದೆಯನ್ನು ಜಾರಿಗೊಳಿಸ್ತಾ ಇದ್ದಾರೆ.